ಕಟಕ ರಾಶಿಯವರು ತಮ್ಮ ಅಧಿಪತಿ ಗ್ರಹ ಚಂದ್ರ ದೇವರಿಂದ ಆಳ್ಪಡಿತರಾಗಿದ್ದಾರೆ. ಚಂದ್ರನು ಮನಸ್ಸಿನ ಶಾಂತಿ, ಭಾವನಾತ್ಮಕ ಸ್ಥಿರತೆ ಮತ್ತು ಕುಟುಂಬದ ಪ್ರೀತಿ, ಆಶ್ರಯ ಮತ್ತು ಸೌಭಾಗ್ಯದ ಪ್ರಕಾರ ಪ್ರಸಿದ್ಧ. ಚಂದ್ರನ ಪ್ರಭಾವವು ಕಟಕ ರಾಶಿಯವರ ಭಾವನಾತ್ಮಕ ಹಾಗೂ ಆಂತರಿಕ ಜೀವನದಲ್ಲಿ ನೇರವಾಗಿ ಪ್ರತಿಬಿಂಬಿಸುತ್ತದೆ. ಅವರು ತಮ್ಮ ಕುಟುಂಬದವರು, ಸ್ನೇಹಿತರು ಮತ್ತು ಸಂಬಂಧಿಗಳೊಂದಿಗೆ ಸಮನ್ವಯ ಸಾಧಿಸುವುದರಲ್ಲಿ ತೀವ್ರ ಆಸಕ್ತಿ ಹೊಂದಿದ್ದಾರೆ. ಈ ದೃಷ್ಟಿಯಿಂದ ದೀಪಾವಳಿ ಹಬ್ಬವು ಕಟಕ ರಾಶಿಯವರಿಗೆ ವಿಶೇಷವಾಗಿರುವುದಕ್ಕೆ ಕಾರಣ, ಏಕೆಂದರೆ ಈ ಸಮಯದಲ್ಲಿ ಮನಸ್ಸು ಶಾಂತವಾಗಿರಬೇಕು ಮತ್ತು ಮನೆಯಲ್ಲಿ ಸಕಾರಾತ್ಮಕ, ಧನಾತ್ಮಕ ಶಕ್ತಿಯ ವಾತಾವರಣವನ್ನು ಸೃಷ್ಟಿಸಬೇಕು. ಹೀಗಾಗಿ ಚಂದ್ರನ ಶಕ್ತಿಯನ್ನು ಸಂತೋಷಪೂರ್ವಕವಾಗಿ ಆಕರ್ಷಿಸುವಂತಹ ವಸ್ತುಗಳನ್ನು ಖರೀದಿಸುವುದು ಅತ್ಯಂತ ಫಲಪ್ರದವಾಗಿದೆ. ಉದಾಹರಣೆಗೆ, ಲಕ್ಷ್ಮೀ ಗಣೇಶನ ಮೂರ್ತಿ ಖರೀದಿಸಿದರೆ ಮನೆಯಲ್ಲಿ ಸೌಭಾಗ್ಯ, ಸಂಪತ್ತು ಮತ್ತು ಆನಂದವನ್ನು ಉತ್ತೇಜಿಸುತ್ತದೆ. ಗಣೇಶನ ಪೂಜೆ ಮನೆಯಲ್ಲಿನ ವ್ಯವಹಾರಗಳಿಗೆ, ಹಣಕಾಸಿನ ಬೆಳವಣಿಗೆಗೆ ಮತ್ತು ನೂತನ ಅವಕಾಶಗಳಿಗೆ ಅನುಕೂಲವಾಗುತ್ತದೆ. ಇದೇ ರೀತಿಯಲ್ಲಿ ಮುತ್ತಿನ ಹಾರ ಕಟಕ ರಾಶಿಯವರಿಗೆ ಅತ್ಯಂತ ಶುಭಕರ. ಮುತ್ತು ಶಾಂತಿ, ಸಮತೋಲನ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಸಂಕೇತವಾಗಿದೆ. ಹಾರವನ್ನು ಮನೆಗೆ ತರಲು ಅಥವಾ ಧರಿಸಲು ಈ ಹಾರವು ಮನಸ್ಸಿನ ಸ್ಥಿರತೆ, ಆತ್ಮವಿಶ್ವಾಸ ಮತ್ತು ಜೀವನದಲ್ಲಿ ಶ್ರದ್ಧೆ ಮತ್ತು ಭಾವನಾತ್ಮಕ ಸಮತೋಲನವನ್ನು ಹೆಚ್ಚಿಸುತ್ತದೆ. ಬೇರೆ ಶ್ರೇಷ್ಠ ಆಯ್ಕೆಗಳು ಬೆಳ್ಳಿಯ ನಾಣ್ಯ ಅಥವಾ ಶಂಖ ಚಂದ್ರನ ಶಕ್ತಿಯನ್ನು ಆಕರ್ಷಿಸಲು ಸಹಕಾರಿಯಾಗುತ್ತವೆ. ಬೆಳ್ಳಿಯ ನಾಣ್ಯವು ಶಾಂತಿ, ಧನ ಸಂಪತ್ತು ಮತ್ತು ಮನಸ್ಸಿನ ಸ್ಪಷ್ಟತೆಯನ್ನು ನೀಡುತ್ತದೆ. ದೀಪಾವಳಿಯ ಸಂದರ್ಭದಲ್ಲಿ ಮನೆಗೆ ಈ ನಾಣ್ಯಗಳನ್ನು ತರಿದರೆ ಆರ್ಥಿಕ ಸ್ಥಿತಿಗೆ ಬೆಂಬಲವಾಗುತ್ತದೆ ಮತ್ತು ಮನಸ್ಸಿಗೆ ಸ್ಥಿರತೆ ಒದಗುತ್ತದೆ. ಶಂಖವು ಶುಭ, ಪವಿತ್ರತೆ ಮತ್ತು ಧಾರ್ಮಿಕ ಶಕ್ತಿಯ ಸಂಕೇತವಾಗಿದೆ. ಶಂಖವನ್ನು ಪೂಜಾ ಕೋಣೆಯಲ್ಲಿ ಅಥವಾ ಮನೆ ದಕ್ಷಿಣ ಪೂರ್ವದ ಭಾಗದಲ್ಲಿ ಇಟ್ಟರೆ ಸಕಾರಾತ್ಮಕ ಶಕ್ತಿ ಹರಡುವುದು, ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡುವುದು ಸಾಧ್ಯ. ಹೀಗಾಗಿ ಕಟಕ ರಾಶಿಯವರು ದೀಪಾವಳಿ ಹಬ್ಬದ ಸಮಯದಲ್ಲಿ ಲಕ್ಷ್ಮೀ ಗಣೇಶನ ಮೂರ್ತಿ, ಮುತ್ತಿನ ಹಾರ, ಬೆಳ್ಳಿಯ ನಾಣ್ಯ ಮತ್ತು ಶಂಖ ಖರೀದಿಸುವ ಮೂಲಕ ತಮ್ಮ ಮನಸ್ಸನ್ನು ಶಾಂತವಾಗಿರಿಸುವುದರೊಂದಿಗೆ ಮನೆಯಲ್ಲಿ ಶುಭಕರ ವಾತಾವರಣವನ್ನು ನಿರ್ಮಿಸಬಹುದು.
ಈ ವಸ್ತುಗಳು ಧನ, ಸೌಭಾಗ್ಯ, ಶಾಂತಿ ಮತ್ತು ಆರ್ಥಿಕ ಸಮೃದ್ಧಿ ತರಲು ಸಹಾಯ ಮಾಡುತ್ತವೆ. ಮನೆಗೆ ಈ ರೀತಿಯ ಶ್ರೇಷ್ಠ ವಸ್ತುಗಳನ್ನು ತರಲು ಕಟಕ ರಾಶಿಯವರು ತಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ, ಸಂತೋಷ ಮತ್ತು ಶ್ರದ್ಧೆಯನ್ನು ಹೆಚ್ಚಿಸಬಹುದು. ದೀಪಾವಳಿ ಹಬ್ಬವನ್ನು ಈ ರೀತಿಯಲ್ಲಿ ಆಚರಿಸುವುದು ಕೇವಲ ಧನ ಸಂಪತ್ತಿಗಾಗಿ ಮಾತ್ರವಲ್ಲ, ಮನಸ್ಸಿನ ಶಾಂತಿ, ಕುಟುಂಬದ ಸೌಹಾರ್ದ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಬಲಪಡಿಸಲು ಸಹ ಒಂದು ಮಾರ್ಗವಾಗಿದೆ. ಕಟಕ ರಾಶಿಯವರು ದೀಪಾವಳಿಯ ಶುಭ ಸಂದರ್ಭದಲ್ಲಿ ಮನೆಯಲ್ಲಿ ಶಾಂತ ವಾತಾವರಣ ಮತ್ತು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸಲು ಕೆಲವು ವಿಶೇಷ ವಸ್ತುಗಳನ್ನು ಖರೀದಿಸುವುದು ಶ್ರೇಷ್ಠ ಎಂದು ನಂಬಲಾಗುತ್ತದೆ. ಈ ರಾಶಿಗೆ ಚಂದ್ರದೇವರು ಅಧಿಪತಿಯಾಗಿದ್ದು, ಚಂದ್ರನ ಪ್ರಭಾವ ಮನಸ್ಸಿನ ಶಾಂತಿ, ಸಮತೋಲನ ಮತ್ತು ಕುಟುಂಬದ ಒಗ್ಗಟ್ಟಿಗೆ ಪ್ರಮುಖವಾಗಿದೆ. ಆದ್ದರಿಂದ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಕಟಕ ರಾಶಿಯವರು ತಮ್ಮ ಮನೆಯನ್ನು ಸಜ್ಜುಗೊಳಿಸಲು ಮತ್ತು ಚಂದ್ರನ ಶಕ್ತಿಯನ್ನು ಆಕರ್ಷಿಸಲು ಲಕ್ಷ್ಮೀ ಗಣೇಶನ ಮೂರ್ತಿ, ಮುತ್ತಿನ ಹಾರ, ಬೆಳ್ಳಿಯ ನಾಣ್ಯ ಅಥವಾ ಶಂಖವನ್ನು ಖರೀದಿಸುವುದು ಅತ್ಯಂತ ಲಾಭದಾಯಕ. ಇವು ಮನೆಗೆ ಧನಲಕ್ಷ್ಮಿಯ ಅನುಗ್ರಹವನ್ನು ತರುತ್ತವೆ ಮತ್ತು ಕುಟುಂಬದ ಸಂಬಂಧಗಳಲ್ಲಿ ಸಹ ಸೌಭಾಗ್ಯ, ಶಾಂತಿ ಮತ್ತು ಸಂತೋಷವನ್ನು ವೃದ್ಧಿಸುತ್ತವೆ. ಮನೆಯಲ್ಲಿನ ಪೂಜಾ ಕೋಣೆಯನ್ನು ಪೂರ್ವ ಅಥವಾ ದಕ್ಷಿಣ ಪೂರ್ವ ದಿಕ್ಕಿನಲ್ಲಿ ಸಜ್ಜುಗೊಳಿಸಿ. ಈ ವಸ್ತುಗಳನ್ನು ಅವುಗಳಿಗೆ ಸೂಕ್ತವಾದ ಸ್ಥಾನದಲ್ಲಿ ಇಟ್ಟರೆ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹರಿಯುವುದು ಮಾತ್ರವಲ್ಲದೆ ಮನೆದಾರರಲ್ಲಿ ಆತ್ಮವಿಶ್ವಾಸ ಮತ್ತು ಚೈತನ್ಯವೂ ಹೆಚ್ಚುತ್ತದೆ. ಗೋಮತಿ ಚಕ್ರ, ಕಂಚಿನ ವಸ್ತುಗಳು, ಹಸಿರು ಸಸ್ಯಗಳು, ಲಾಫಿಂಗ್ ಬುದ್ಧ ಅಥವಾ ರತ್ನದ ಮರಗಳು ಮನೆಯಲ್ಲಿ ಸ್ಥಾಪಿಸಿದರೆ ಧನ, ಶಾಂತಿ ಮತ್ತು ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಇವು ಮನೆಗೆ ಒಳ್ಳೆಯ ವಾತಾವರಣವನ್ನು ತರಲು ಸಹಾಯಕವಾಗುತ್ತವೆ ಮತ್ತು ಕುಟುಂಬದ ಸದಸ್ಯರ ಮಧ್ಯೆ ಸೌಹಾರ್ದವನ್ನು ಉತ್ತೇಜಿಸುತ್ತವೆ. ಕಟಕ ರಾಶಿಯವರು ಧ್ಯಾನ ಅಥವಾ ಪೂಜಾ ಚಟುವಟಿಕೆಗಳನ್ನು ಹೆಚ್ಚು ಮಹತ್ವಪೂರ್ಣವಾಗಿ ಪಾಲಿಸುತ್ತಾರೆ. ಆದ್ದರಿಂದ ಜಪಮಾಲೆ, ಧೂಪದ ಕಡ್ಡಿಗಳು, ಅಗರಬತ್ತಿ ಸ್ಟ್ಯಾಂಡ್, ಕ್ರಿಸ್ಟಲ್ ವಸ್ತುಗಳನ್ನು ಖರೀದಿಸಿ ಧ್ಯಾನ ಅಥವಾ ಪೂಜೆಯಲ್ಲಿ ಉಪಯೋಗಿಸಿದರೆ ಮನಸ್ಸಿನ ಶಾಂತಿ, ಆಳವಾದ ಚಿಂತನೆ ಮತ್ತು ಬುದ್ಧಿವಂತಿಕೆಯನ್ನು ವೃದ್ಧಿಸಲು ಸಹಾಯವಾಗುತ್ತದೆ. ಗಾಜಿನ ಅಥವಾ ಕನ್ನಡಿಯ ಶೋಪೀಸ್. ಹೊಸ ಕನ್ನಡಿ ಅಥವಾ ಬೆಳಗುವ ಲೋಹದ ಪಾತ್ರೆಗಳು ಮನೆಯಲ್ಲಿ ಪ್ರಕಾಶವನ್ನು ಹೆಚ್ಚಿಸುತ್ತವೆ ಮತ್ತು ಧನಾತ್ಮಕ ಶಕ್ತಿಯ ಹರಿವನ್ನು ಸುಗಮಗೊಳಿಸುತ್ತವೆ.
ಇವುಗಳಲ್ಲಿ ಲಕ್ಷ್ಮೀ ಗಣೇಶನ ಪ್ರತಿಮೆ ಅಥವಾ ಬೆಳ್ಳಿಯ ನಾಣ್ಯಗಳನ್ನು ಮನೆಯಲ್ಲಿ ಇಟ್ಟು ದೀಪ ಹಚ್ಚಿ ಪೂಜಿಸಿದರೆ ಮನೆಗೆ ಐಶ್ವರ್ಯ, ಸಂಪತ್ತು, ಸಂತೋಷ ಮತ್ತು ಕೀರ್ತಿಯನ್ನು ತರಬಹುದು. ಚಿನ್ನದ ಅಥವಾ ಬೆಳ್ಳಿಯ ಆಭರಣಗಳು ಮನೆಯಲ್ಲಿ ಐಶ್ವರ್ಯ, ಲಕ್ಸ್ ಮತ್ತು ಸೌಭಾಗ್ಯವನ್ನು ಪ್ರತಿಬಿಂಬಿಸುತ್ತವೆ. ಅಲ್ಲದೆ ಹಸಿರು ಸಸ್ಯಗಳು ಮನೆಯನ್ನು ಶುದ್ಧಗೊಳಿಸುತ್ತವೆ ಮತ್ತು ಮನೆಯಲ್ಲಿನ ಧನ, ಆರೋಗ್ಯ ಮತ್ತು ಶುಭವನ್ನು ಹೆಚ್ಚಿಸುತ್ತವೆ. ಈ ಎಲ್ಲ ಚಟುವಟಿಕೆಗಳನ್ನು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ನಿರ್ವಹಿಸಿದರೆ ಕಟಕ ರಾಶಿಯವರಿಗೆ ಮನಸ್ಸಿನ ಶಾಂತಿ, ಮನೆಯಲ್ಲಿ ಸಮತೋಲನ, ಕುಟುಂಬದ ಒಗ್ಗಟ್ಟಿನ ಉತ್ತಮ ಸ್ಥಿತಿ ಮತ್ತು ಧನಾತ್ಮಕ ಶಕ್ತಿ ಬಲವಾಗಿ ಹರಿಯುವುದು ಸಾಧ್ಯವಾಗುತ್ತದೆ. ಈ ರೀತಿಯ ಪೂರ್ವಕೋಣದ ಆರೈಕೆ ಮತ್ತು ಶುಭ ಕಾಲದಲ್ಲಿ ಸರಿಯಾದ ವಸ್ತುಗಳ ಖರೀದಿ ಕಟಕ ರಾಶಿಯವರಿಗೆ ಜೀವನದಲ್ಲಿ ಯಶಸ್ಸು, ಐಶ್ವರ್ಯ ಮತ್ತು ಸೌಭಾಗ್ಯವನ್ನು ತರಲು ಪ್ರಮುಖವಾಗುತ್ತದೆ. ಹೆಚ್ಚು ತಿಳುವಳಿಕೆಗಾಗಿ ಈ ವಸ್ತುಗಳನ್ನು ಖರೀದಿಸುವಾಗ ಚಂದ್ರನ ಪ್ರಭಾವಕ್ಕೆ ಹೊಂದಿಕೊಂಡ ದಿಕ್ಕು ಮತ್ತು ಪೂಜಾ ವಿಧಾನಗಳನ್ನು ಪಾಲಿಸುವುದು ಅತ್ಯಂತ ಅಗತ್ಯ. ಹೀಗೆ ಮಾಡಿದರೆ ಕಟಕ ರಾಶಿಯವರಿಗೆ ದೀಪಾವಳಿಯ ಹಬ್ಬವು ಕೇವಲ ಹಬ್ಬವಲ್ಲ, ಅವರ ಜೀವನದಲ್ಲಿ ಧನ, ಸಮೃದ್ಧಿ, ಶಾಂತಿ ಮತ್ತು ಸಂತೋಷವನ್ನು ಬಲಪಡಿಸುವ ಸಮಯವಾಗುತ್ತದೆ. ಅನಂತರ ಶೃಂಗಾರಿಕ ವಸ್ತುಗಳು, ಬ್ಯೂಟಿ ಪರ್ಸ್, ಹ್ಯಾಂಡ್ಬ್ಯಾಗ್ ಮತ್ತು ಹಾರಗಳು ಮನೆಗೆ ಐಶ್ವರ್ಯ ಮತ್ತು ಸೌಂದರ್ಯವನ್ನು ತರಲು ಸಹಾಯಕ. ಇವು ಮನೆಗೆ ಧನಾತ್ಮಕ ಶಕ್ತಿಯೊಂದಿಗೆ ಸಂತೋಷವನ್ನು ತುಂಬುತ್ತವೆ. ಗಾಜಿನ ಅಥವಾ ಕ್ರಿಸ್ಟಲ್ ಪಾತ್ರೆಗಳು ಮನೆಯಲ್ಲಿನ ಧನ, ಆರೋಗ್ಯ ಮತ್ತು ಸಮೃದ್ಧಿಯ ಸಂಕೇತ. ಈ ವಸ್ತುಗಳನ್ನು ಪೂರ್ವ ಅಥವಾ ದಕ್ಷಿಣ ಪೂರ್ವ ದಿಕ್ಕಿನಲ್ಲಿ ಇಟ್ಟರೆ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹರಿಯುತ್ತದೆ ಮತ್ತು ಸಂಪತ್ತಿನ ಒಗ್ಗಟ್ಟು ಉತ್ತಮವಾಗುತ್ತದೆ. ಶಂಖಗಳು ಮನೆಗೆ ಶಾಂತಿ, ಧ್ವನಿ ಶಕ್ತಿ ಮತ್ತು ಧಾರ್ಮಿಕ ಶ್ರದ್ಧೆಯನ್ನು ತರಲು ಸಹಾಯ ಮಾಡುತ್ತವೆ. ಶಂಖವನ್ನು ಪೂಜಾ ಕೋಣೆ ಅಥವಾ ಮನೆಯ ಪ್ರವೇಶದ ಕಡೆ ಹಾರಿಸುವ ಮೂಲಕ ಮನೆಯಲ್ಲಿ ಶುಭ ವಾತಾವರಣವನ್ನು ಸಾಧಿಸಬಹುದು. ಇನ್ನು ಲಕ್ಷ್ಮೀ ಗಣೇಶನ ಬೆಳ್ಳಿಯ ಅಥವಾ ಕಂಚಿನ ಪ್ರತಿಮೆ ಖರೀದಿಸುವುದು ಸಂಪತ್ತು, ಐಶ್ವರ್ಯ ಮತ್ತು ಸೌಭಾಗ್ಯವನ್ನು ಆಕರ್ಷಿಸುತ್ತದೆ. ಈ ವಸ್ತುಗಳನ್ನು ಪೂಜಾ ಕೋಣೆಯಲ್ಲಿ ಇಟ್ಟರೆ ಚಂದ್ರನ ಶಕ್ತಿ ಬಲವಾಗುತ್ತದೆ ಮತ್ತು ಜೀವನದಲ್ಲಿ ಧನಾತ್ಮಕ ಫಲ ದೊರೆಯುತ್ತದೆ. ಹಸಿರು ಸಸ್ಯಗಳು, ವಿಶೇಷವಾಗಿ ತುಳಸಿ ಅಥವಾ ಮನಿ ಪ್ಲಾಂಟ್, ಮನೆಯಲ್ಲಿನ ಶುಭ ಧನ ಮತ್ತು ಆರೋಗ್ಯವನ್ನು ಹೆಚ್ಚಿಸಲು ಸಹಾಯಕ. ಈ ಸಸ್ಯಗಳನ್ನು ಪೂರ್ವ ದಿಕ್ಕಿನಲ್ಲಿ ಇಟ್ಟರೆ ಧನಶಕ್ತಿ ಹೆಚ್ಚು ಚುರುಕಾಗುತ್ತದೆ. ಲಾಫಿಂಗ್ ಬುದ್ಧ ಅಥವಾ ಧನದ ಮರಗಳ ಪ್ರತಿಮೆ ಮನೆಗೆ ಸಂತೋಷ ಮತ್ತು ಸಂಪತ್ತಿನ ಸಂಕೇತವನ್ನು ತರುತ್ತವೆ.
ಈ ವಸ್ತುಗಳನ್ನು ಮನೆಗೆ ಇಟ್ಟರೆ ಮನೆಯಲ್ಲಿನ ಶುಭ ವಾತಾವರಣ ಹೆಚ್ಚುತ್ತದೆ ಮತ್ತು ಕುಟುಂಬದ ಒಗ್ಗಟ್ಟನ್ನು ಬೆಳೆಸುತ್ತದೆ. ಧ್ಯಾನ ಅಥವಾ ಪೂಜಾ ಚಟುವಟಿಕೆಗಾಗಿ ಜಪಮಾಲೆ, ಧೂಪದ ಕಡ್ಡಿಗಳು, ಅಗರಬತ್ತಿ ಸ್ಟ್ಯಾಂಡ್ ಅಥವಾ ಕ್ರಿಸ್ಟಲ್ ವಸ್ತುಗಳನ್ನು ಖರೀದಿಸಿದರೆ ಮನಸ್ಸಿಗೆ ಶಾಂತಿ, ಸ್ಪಷ್ಟತೆ ಮತ್ತು ಆಂತರಿಕ ಚಿಂತನೆಗೆ ಗಾಢತೆಯನ್ನು ನೀಡುತ್ತದೆ. ಇವು ಚಂದ್ರನ ಶಕ್ತಿಯನ್ನು ಸ್ಥಿರಗೊಳಿಸಲು, ಮನಸ್ಸಿನ ಸಮತೋಲನ ಮತ್ತು ಭಾವನಾತ್ಮಕ ಶಾಂತಿಯನ್ನು ಬೆಳೆಸಲು ಅತ್ಯಂತ ಮಹತ್ವಪೂರ್ಣ. ಮನೆಯಲ್ಲಿನ ಲೋಹದ ಪಾತ್ರೆಗಳು, ಬೆಳ್ಳಿ ಅಥವಾ ಕಂಚಿನ ಪ್ಯಾಲೆ, ಚಮಚ ಅಥವಾ ಲಕ್ಷ್ಮೀ ಗಣೇಶನ ಪ್ರತಿಮೆಗಳು ಐಶ್ವರ್ಯ, ಸಂಪತ್ತು ಮತ್ತು ಮನಸ್ಸಿನ ಶಾಂತಿಯನ್ನು ತರಲು ಸಹಾಯಕ. ಇವು ಚಂದ್ರನ ಶಕ್ತಿಯನ್ನು ಆಕರ್ಷಿಸುತ್ತವೆ ಮತ್ತು ಮನೆಯಲ್ಲಿ ಧನಾತ್ಮಕ ವಾತಾವರಣವನ್ನು ಸ್ಥಾಪಿಸುತ್ತವೆ. ಈ ಎಲ್ಲ ವಸ್ತುಗಳನ್ನು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಖರೀದಿಸಿ ಪೂರ್ವ ಅಥವಾ ದಕ್ಷಿಣ ಪೂರ್ವ ದಿಕ್ಕಿನಲ್ಲಿ ಸರಿಯಾಗಿ ಸ್ಥಾಪಿಸಿದರೆ ಚಂದ್ರನ ಶಕ್ತಿ ಮನೆಗೆ ಹರಿದು ಮನಸ್ಸು ಶಾಂತವಾಗುತ್ತದೆ, ಕುಟುಂಬಕ್ಕೆ ಒಗ್ಗಟ್ಟು ಬರುತ್ತದೆ ಮತ್ತು ಸಂಪತ್ತು, ಐಶ್ವರ್ಯ, ಸಂತೋಷ ಹಾಗೂ ಶುಭ ವಾತಾವರಣವು ಕಾಪಾಡಿಕೊಳ್ಳಬಹುದು. ಹೀಗಾಗಿ ಕಟಕ ರಾಶಿಯವರು ದೀಪಾವಳಿ ಹಬ್ಬದಲ್ಲಿ ಈ ವಸ್ತುಗಳನ್ನು ಖರೀದಿಸುವುದು ನೈಜವಾಗಿ ಫಲಪ್ರದ, ಸಮೃದ್ಧಿ ಮತ್ತು ಸಂತೋಷಕರ ಜೀವನಕ್ಕೆ ಪ್ರಮುಖ ಪಾತ್ರ ವಹಿಸುತ್ತದೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದರೆ ಈ ಕೂಡಲೇ ನಮ್ಮ ಇಂದ್ರಜಾಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿದರೆ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ನೀವು ನೋಡಬಹುದು.